ನಮಸ್ಕಾರ ಗೆಳೆಯರೇ, ಇವತ್ತು seventy five days hard ಚಾಲೆಂಜಿನ ದಿನ ಐದು.
ಇವತ್ತು ಕೂಡ ಆ್ಯಸ್ ಯೂಶುವಲ್ ಅರ್ಧ ಲೀಟರ್ ನೀರನ್ನ ಫಸ್ಟ್ ಕಾಯಿಸಿ ಅದಾದ್ಮೇಲೆ ಲೋಟಕ್ಕೆ ಹಾಕೊಂಡು ಫಸ್ಟ್ ಅರ್ಧ ಲೀಟರ್ ನೀರನ್ನ ಕುಡಿದು ಇವತ್ತಿನ ದಿನ ಶುರು ಮಾಡಿದೆ.
ಫಸ್ಟು ಚೆಕ್ ಮಾಡಬೇಕು ಡೇ ಫೋರ್ದು ವಿಡಿಯೋ ಪಬ್ಲಿಷ್ ಆಗಿದೆಯೋ ಇಲ್ಲೋ ಅಂತಂದು. ಸೊ ಬಂದೈತೆ ಗುರು, ಡೇ ಫೋರ್ದು ವಿಡಿಯೋ ಹಾಕಿದ್ದೀನಿ ನೋಡ್ರಿ, ಬೇಗ ಬೇಗ ನೋಡ್ರಿ. ಡೇ ಫೋರ್ದು ಕೂಡ ಇದು ಇವತ್ತಿಂದು Day five.
ಅದಾದ್ಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ತೋಟಕ್ಕೆ ಹೋಗ್ಬೇಕಾಗಿತ್ತು. ಸೊ ಕಿಕ್ ಹೊಡಿತಿದ್ದೆ, ಒಂದು ಎರಡು ಮೂರನೇ ಕಿಕ್ಕಿಗೆ ಗಾಡಿ ಸ್ಟಾರ್ಟ್ ಆಯಿತು.
Smile or smile, smile boss, smile ಇದ್ರೆ ಬಿಂದಾಸ್.
A few moments later.
ತೋಟಕ್ಕೆ ಬಂದ ತಕ್ಷಣ ಬೆಕ್ಕು ಎಲ್ಲಿತ್ತೋ ಏನೋ ಬಂದ್ಬಿಡ್ತು ಗುರು. ನೋಡ್ತಾ ಇರ್ಬೋದು ಇಲ್ಲಿ ಬೆಕ್ಕು ಇವಾಗ ಜಂಪ್ ಹೊಡಿತು, ಜಂಪ್ ಹೊಡೆದು ಸೀದಾ ಬಂತು. ಬೆಳಿಗ್ಗೆನೆ ಆಲ್ರೆಡಿ ಬೆಕ್ಕು ಬಂದೈತಲ್ಲ ಗುರು.
Seventy five days hard ಚಾಲೆಂಜ್ನ ದಿನ ಐದು. ಸೊ ಈಗ ಏಳು ಗಂಟೆ ಆಗಿದೆ. ಇವತ್ತು ಇವಾಗಿನ್ನೂ ಸನ್ರೈಸ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ನಿನ್ನೆ ಸ್ವಲ್ಪ ಕ್ಲೌಡಿ ವಾತಾವರಣ ಇತ್ತು, ಇವತ್ತು ಸ್ವಲ್ಪ ಇಷ್ಟ ತನಕ ಕ್ಲೌಡಿ ಕ್ಲೌಡಿ ಇತ್ತು, ಇವಾಗ ಸನ್ರೈಸು. ಸೊ ಗೆಳೆಯರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ತುಂಬ ಜನ ಸಬ್ಸ್ಕ್ರೈಬೇ ಮಾಡದೆ ವಿಡಿಯೋ ನೋಡ್ತಿದ್ದೀರಾ. ಸೊ ವಿಡಿಯೋ ನೋಡ್ತಿರೋರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಇವಾಗ ವಾಕಿಂಗ್ ಶುರು ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ ಇವಾಗಿನ್ನೂ ಸನ್ರೈಸು. ಸೊ ಇವಾಗಿನ್ನೂ ಬಿಸಿಲು ಬೀಳ್ತಾ ಇದೆ. ಸೊ ಆಲ್ರೆಡಿ ಬೀಳಬೇಕಾಗಿತ್ತು ಗುರು, ಇಷ್ಟೊತ್ತಿಗೆ ಆಲ್ರೆಡಿ ಸನ್ರೈಸ್ ಆಗ್ಬೇಕಾಯ್ತು. ಬಟ್ ಸ್ವಲ್ಪ ಮೋಡ ಮುಚ್ಚಿದ್ರಿಂದ ಇವಾಗಿನ್ನೂ ಆಗಿದೆ. ಸೊ ಗೆಳೆಯರೇ, ನೋಡ್ತಾ ಇರ್ಬೋದು ಇಲ್ಲಿ ವ್ಯೂ ಮಾತ್ರ ಇವತ್ತು ಮಸ್ತಾಗಿದೆ ಗುರು. ಇವಾಗ ವಾಕಿಂಗ್ ಶುರು ಮಾಡಿ ಏಳು ಗಂಟೆ, ಇವತ್ತು ಸ್ವಲ್ಪ ಲೇಟ್ ಆಗಿಬಿಡ್ತು. ಸೊ ಯಾಕೆಂತಂದರೆ ಎಡಿಟಿಂಗು ಅಪ್ಲೋಡು ಅದು ಇದು ಅನ್ನೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಇವಾಗ ವಾಕಿಂಗ್ ಶುರು ಮಾಡಿದ್ದೀನಿ. ಇವತ್ತಿನ ವರ್ಕೌಟ್ನ ಬೇಗ ಬೇಗ ಮಾಡಬೇಕು.
ವಾಕಿಂಗ್ ಮುಗಿಸಿ ಇವತ್ತಿನ ಎಕ್ಸಸೈಸ್ನ ಶುರು ಮಾಡಿದೆ. ಫಸ್ಟ್ ಬೇಸಿಕ್ ಎಕ್ಸಸೈಸಿಂದ ಎಲ್ಲ ಎಕ್ಸಸೈಸ್ನು ಕೂಡ ಮಾಡಿದೆ. ಸೊ ಇವತ್ತಿನ ಒಂದೂವರೆ ಗಂಟೆ ಎಕ್ಸಸೈಸು ಅಂದರೆ ಒಂದೂವರೆ ಗಂಟೆ ವರ್ಕೌಟ್ನು ಕೂಡ ಒಂದೇ ಸತಿ ಮುಗಿಸಿದೆ. ಸೊ ಬೇಸಿಕ್ ಎಕ್ಸಸೈಸಸ್ ಏನೇನು ಮಾಡ್ಬೋದು ಅನ್ನೋದನ್ನ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಚೆಕ್ಔಟ್ ಮಾಡಿರಿ, ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ.
ಓಕೆ, ಜಸ್ಟು ವರ್ಕೌಟ್ ಮುಗಿಸಿ ಬಂದೆ. ಸೊ ಇವತ್ತಿನ ಒಂದೂವರೆ ಗಂಟೆ ವರ್ಕೌಟ್ನು ಬೆಳಗ್ಗೆನೆ ಮಾಡಿಬಿಟ್ಟಿದ್ದೀನಿ ಗುರು. ಫುಲ್ಲು ಇವತ್ತಂತೂ ಫುಲ್ಲು ಕೈಗಾಲೆಲ್ಲ ನೋವಾಗ್ಬಿಡ್ತು. ಏಕೆಂದರೆ ಒಂದೂವರೆ ಗಂಟೆ ಒಂದೇ ಸತಿ ಮಾಡಿದ್ರೆ ಕಷ್ಟ. ಏಕೆಂದರೆ ಇವತ್ತು ಹಿಂದೂ ಮಹಾಗಣಪತಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಕೂಡ ಇದೆ. ನಮ್ಮ ವಿ ಜಿ ಕೆ ಮಹಾರಾಜರು ಏನು ಮಾಡ್ತಾರೋ ಗೊತ್ತಿಲ್ಲ, ನೀವು ಸ್ವಲ್ಪ ಕಮೆಂಟ್ ಹಾಕ್ರಿ, ವಿ ಜಿ ಕೆ ಎಲ್ಲೋದ್ರಿ ಬ್ರೋ ಬನ್ನಿ ಅಂತಂದು. ಸೊ ಇವತ್ತು ನಾನು ತಿಂತಿರೋದು ಹೆಸರು ಕಾಳು ಮತ್ತು ಕಡಲೆಕಾಳು. ಇವತ್ತಿನ ಬೆಳಗ್ಗೆ ವರ್ಕೌಟ್ ಮುಗಿಸಿದ ತಕ್ಷಣ ತಿನ್ನಬೇಕಲ್ಲಪ್ಪ. ಸೊ ಇಲ್ಲಾಂದರೆ ಫುಲ್ಲು ಹೊಟ್ಟೆ ಹಸ್ಬಿಟ್ಟಿರುತ್ತೆ. ಅದಕ್ಕಾಗಿಯೇ ಫಸ್ಟು ಇವನ್ನ ಈಗ ತಿಂದು ಆಮೇಲೆ ಮನೆಗೆ ಹೋಗುವ. ಓಕೆ, ಈಗ ಮನೆಗೆ ಹೋಗುವಂತಹ ಸಮಯ.
ಮಳೆ ಬಂದು ರೋಡ್ ತುಂಬ ನೀರು ನಿಂತ್ಕೊಂಡ್ಬಿಟ್ಟವು ನೋಡ್ರಿ. ಇಲ್ಲಿ ಫುಲ್ಲು ನೀರು ನಿಂತ್ಕೊಂಡು ಜಾರಿಕೆ ಅಂದರೆ ಜಾರಿಕೆ ಆಗೈತೆ. ಈ ರೋಡಾಗ ಹೋಗ್ಬೇಕಾರೆ ಮೆಲ್ಲಕ್ಕೆ ಹೋಗ್ಬೇಕು, ಜೋರಾಗಿ ಹೋದ್ರಂತೂ ಸ್ಕಿಡ್ಡಾಗಿ ದಬಾಕೊಂಡ್ ಬೀಳೋದು ಗ್ಯಾರಂಟಿ.
ಓಕೆ, ಫೈನಲಿ ಒಂದೂವರೆ ಲೀಟ್ರ್ ಕಂಪ್ಲೀಟೆಡ್. ಇದು ಇವತ್ತಿನ ನನ್ನ ಬೆಳಿಗ್ಗೆ ಡಯಟು. ಈಗ ಹತ್ತುವರೆ, ಇವಾಗ ಊಟ ಮಾಡಬೇಕು.
This is V G K. V G K ಎಲ್ಲಿ ಅಂತ ಕೇಳ್ತಿದ್ರಲ್ಲ, ಇಲ್ಲದ ನೋಡ್ರಿ. ಓದ್ಕೊಂಬಕ್ಕ ನನ್ನ ಹುಡುಗ. ಬ್ರೋ ಎದ್ದಳಿ ಬ್ರೋ, ಬ್ರೋ ಬ್ರೋ ಅಭಿಮಾನಿಗಳು ಕೇಳ್ತಿದ್ರೆ ಎದ್ದೇಳಿ ಬ್ರೋ, ಹಂಗೆಲ್ಲ ಮಕ್ಕಬಾರ್ದು ಪಾಪ. ನೋಡ್ರಿ ಬಾಯ್ಸ್ ಎಲ್ಲ ಓದ್ಕೊಂಡು ಓದ್ಕೊಂಡು ಮಕ್ಕಂತವನೆ. ಯಾಕೆ ಅಂತಂದರೆ ಇದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ರಾತ್ರಿ ಒಂದು ಡೈಲಾಗ್ ಬಿಟ್ಟಿದ್ದ, ಆ ಡೈಲಾಗಿಂದ ಈಗ ಬೇಜಾರಾಗಿದೆ ಹುಡುಗಿಗೆ. ಮಖ ತೋರಿಸಿ ಬ್ರೋ ಸ್ವಲ್ಪ. ಬ್ರೋ ಎದ್ದಳಪ್ಪ ಒಂಚೂರು.
ಏ ಹೋಯ್ತು ಮಂಗ್ಸುಳ ಮಗನೇ, ಸುಮ್ಮನೆ ಶೀತ ಆಗುತ್ತಲೇ.
ಏನಪ್ಪ ಚಳಿ ಜ್ವರ ಏನಪ್ಪ? ನೋಡ್ರಪ್ಪ ಪಾಪ ಹುಡುಗ ಫುಲ್ಲು ಜ್ವರ ಒಂದು ಮಕ್ಕೊಂಬಿಟ್ಟಾನೆ. ವೀಡಿಯೋ ಯಾಕೆ ಮಾಡ್ತಿಲ್ಲ, ಲೈವ್ ಯಾಕೆ ಮಾಡ್ತಿಲ್ಲ ಅಂತ ಕೇಳ್ತಿರಲ್ಲ, this is the problem. ಅಂದರೆ ಇವತ್ತು ಜ್ವರ ಬಂದಿದೆ. ನಿನ್ನೆ ರಾತ್ರಿ ವಿ ಜಿ ಕೆ ಹಿಂದೂ ಮಹಾಗಣಪತಿಗೆ ಹೋಗೋಣ ಅಂತಂದೇಳಿ ಇವಾಗ ಜ್ವರ ಬಂದು ಮಕ್ಕೊಂಬಿಟ್ಟವನೆ. ಸೊ ಹಂಗಾಗಿ ಹಿಂದೂ ಮಹಾಗಣಪತಿ ಪ್ಲ್ಯಾನು ಕ್ಯಾನ್ಸಲ್. ನಿನ್ನೆ ನಾನು ರಾತ್ರಿ ಫೋನ್ ಮಾಡಿದ್ದೆ, ಹೋಗ್ತೆ ಹೆಂಗ ಅಂತಂದು. ನೆಗಡಿ ರಾತ್ರಿನೇ ಆಗಿತ್ತು ಆಲ್ರೆಡಿ. ಅಯ್ಯೋ ನಾನು ಹೆಂಗೆ ಇದ್ದರೂ ಹೋಗ್ತೀನಿ ಅಂತ ಅಂದ. ಈಗ ನೋಡಿರಿ ಮಲ್ಕೊಂಡವನ ಅಣ್ಣ. ಸಮಯ ಮಧ್ಯಾಹ್ನ ಎರಡೂವರೆ. ಸೊ ಎರಡೂವರೆಗೆ ತೋಟಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ. ಇವಾಗ ಇಲ್ಲಿ ಏನು ನೀರು ಗುರು, ಯಾವಾಗಲೂ ನೀರು ನಿಂತಿರ್ತಾವೆ ಇಲ್ಲಿ. ಅದು ಎಲ್ಲಿಂದ ಬರ್ತಾವ ಅಂತ ಗೊತ್ತಿಲ್ಲ, ಏನು ಪೈಪ್ ಲೈನ್ ಗೀಪ್ ಲೈನ್ ನೋಡ್ಕೊಂಡಿತ್ತೋ ಏನೋ ಗೊತ್ತಿಲ್ಲ. ಯಾವಾಗಲೂ ನೀರು ಇರ್ತಾವೆ ಇಲ್ಲಿ. ಮಳೆ ಬರಲಿ ಬಿಡಲಿ, ಒಟ್ನಲ್ಲಿ ನೀರಂತೂ ಇಲ್ಲಿ ಇದ್ದೇ ಇರ್ತವೆ. ಫೈನಲಿ ಐದು ಗಂಟೆ, ಸಂಜೆ ಐದು ಗಂಟೆ. ಆಲ್ರೆಡಿ ಈ ಬಾಟ್ಲಲ್ಲಿ ಇನ್ನೂ ಎರಡು ಬಾಟ್ಲು ಕುಡಿದೆ. ಸೊ ಅಲ್ಲಿಗೆ ಮೂರು ಲೀಟ್ರು ನೀರು ಕುಡ್ದಂಗೆ ಆಯ್ತು ಇವತ್ತು. ಇನ್ನೊಂದು ಲೀಟ್ರ್ ಬಾಕಿ ಇದೆ. ಇನ್ನೊಂದು ರಾತ್ರಿ ಅಷ್ಟೊತ್ತಿಗೆ ಇನ್ನೊಂದು ಬಾಟ್ಲು ಕುಡಿದ್ರೆ ಇವತ್ತಿನ ಟಾಸ್ಕು ವಾಟ್ರ್ ಕುಡಿಯೋದು ಕಂಪ್ಲೀಟೆಡ್. ಓಕೆ, ಈಗ ಸಮಯ ಐದೂವರೆ. ಈಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮೂರು ದೇವಸ್ಥಾನ ತೋರಿಸ್ತೀನಿ ಬರ್ರಿ. ನಮ್ಮೂರಲ್ಲಿದೆ ಫೇಮಸ್ಸು ನಮ್ಮೂರು ದೇವಸ್ಥಾನ, ಆಂಜನೇಯನ ದೇವಸ್ಥಾನ ತೋರಿಸ್ತೀನಿ. ಸೊ ಐದೂವರೆ ಆಗಿದೆ, ಸ್ನಾನ ಮಾಡಿ ಜಸ್ಟು ಹೊಂಟಿನಿ. ಸೊ this is our ಆಂಜನೇಯನ ದೇವಸ್ಥಾನ. ಈ ಹೂನಾರ ಹಾಕಿ ಎಷ್ಟು ದಿನ ಆತಪ್ಪ, ಇನ್ನೂ ತೆಗ್ದಿಲ್ಲ ಅಂತ ಕೇಳಬೇಡ್ರಿ. ಅವನ್ನ ಇನ್ನೂ ಸ್ವಲ್ಪ ಒಣಗಿದ ಮೇಲೆ ತೆಗಿತಾರೆ. ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ವರ್ಕ್ ನಡೀತದವೆ. ಯಾಕೆಂದರೆ ಇಲ್ಲಿ ಏನೇನೋ ಕಟ್ಸ್ಬೇಕು ಅಂತ ಅಭಿವೃದ್ಧಿ ಕಾರ್ಯಗಳೆಲ್ಲ ಮಾಡ್ತಾವ್ರೆ. ಇಲ್ಲಿ ನಮ್ಮೂರಲ್ಲಿ ಏನೇನೋ ಕಟ್ಸ್ತವ್ರೆ. ಸೊ ಕಟ್ಸಿದ ಮೇಲೆ ತೋರ್ಸೋಣ. ಹಂಗೆ ಬಂದೆ ಒಳಗೆ ಎಂಟ್ರಿ. ಯಾರೂ ಇಲ್ಲ ಇವತ್ತು. ಸೊ ಸಂಜೆ ಐದೂವರೆ ನೋಡ್ತಾ ಇರ್ಬೋದು, ಯಾರೂ ಇಲ್ಲ. This is our ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಒಂದು ಲೆಜೆಂಡ್ರಿ ಫೋಟೋ ತೋರಿಸ್ತೀನಿ ತಡ್ರಿ. ಇಲ್ಲಿ ಮಸ್ತಿದೆ ಫೋಟೋ. ಹೇಗಿದೆ ಫೋಟೋಗ್ರಾಫ್? ಇದು ದಸರಾ ಅಂಬಾರಿ. ದಸರಾ ಹಬ್ಬದಲ್ಲಿ ಈ ಥರ ಆನೆ ಮೇಲೆ ಅಂಬಾರಿ ಬರುತ್ತೆ. ಸೊ ಇದನ್ನು ಕೂಡ ದಸರಾ ಹಬ್ಬ ಬಂದಾಗ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ನಮ್ಮೂರಿನ ದೇವಸ್ಥಾನ ಅಂತಂದು. ಸೊ ಚೆನ್ನಾಗಿದೆ ಗುರು, ನೋಡ್ತಾ ಇರ್ಬೋದು. This is
ನಮ್ಮೂರಿನ ದೇವಸ್ಥಾನ. ಈ ಒಣಗೋಗಿರೋ ಹೂವು ಯಾವಾಗಿನವಪ್ಪ ಅಂತೀರಾ? ಸ್ವಲ್ಪ ಲೇಟ್ ಆಗಿದೆ, ಅಂದರೆ ಒಂದು ಹದಿನೈದು ದಿವಸ ಹಿಂದೆನೇ ಹಾಕಿರೋವು, ಆದ್ರಿಂದ ತೆಗ್ದಿಲ್ಲ, ತೆಗಿತಾರೆ ಇವಾಗ. ಸ್ವಲ್ಪ ದಸರಾ ಬೇರೆ ಹತ್ರ ಬಂತಲ್ಲ, ಇವಾಗೆಲ್ಲ ತೆಗೆದಾಕಿ ಫುಲ್ಲು ಅಲಂಕಾರ ಮಾಡಿ ಫುಲ್ಲು ಗ್ರ್ಯಾಂಡ್ ಐತ್ ಗುರು ನಮ್ಮೂರಲ್ಲಿ. ದಸರಾ ಹಬ್ಬ ದಸರಾ ಹಬ್ಬ ಬಂದಾಗ ತೋರಿಸ್ತೀನಿ ತಡ್ರಿ ದಸರಾ ವೈಬ್ಸು ಹೆಂಗಿರುತ್ತೆ ಅಂತ. ದಸರಾ ಹಬ್ಬದ ಫುಲ್ ವೀಡಿಯೋ ಮಾಡೋಣಂತೆ. ಸದ್ಯಕ್ಕೆ ನೋಡ್ಕೊಳ್ರಿ ಯಾವ ಥರ ಇದೆ ದೇವಸ್ಥಾನ ಅಂತಂದು. ಅಲ್ಲೇನೋ ಕಟ್ತಾವ್ರೆ, ಹಿಂದೆ ಏನೇನೋ ಕಟ್ತಾವ್ರೆ. ಸೊ ಫುಲ್ ಮೇಲ್ಗಡೆ ಫುಲ್ ಸೀಟ್ ಐತೆ. ಇದು ಮುಂದಿನ ಒಂದು ಶಿಖರ.
ಓಕೆ ಗೆಳೆಯರೆ, ಇವತ್ತು ಕೂಡ ಫೈನಲಿ ಏಳು ಗಂಟೆ, ಈಗ ಏಳು ಗಂಟೆಗೆ ಓದ್ಕೊಂಡಿದ್ದು ಬರ್ಕೊಂಡಿದ್ದಾಯಿತು. ಅಂದರೆ ಬರ್ಕೊಂಡು ಇವತ್ತು ಕೂಡ ಸ್ವಲ್ಪ ರೆಕಾರ್ಡು. ಸೊ ಇವತ್ತಿನ ಒಂದು ನೀರಿನ ಚಾಲೆಂಜು ಕಂಪ್ಲೀಟೆಡ್ ಗೆಳೆಯರೆ. ನಾಲ್ಕು ಲೀಟ್ರ್ ಏನು ಇವಾಗ ಆಲ್ರೆಡಿ ನಾಲ್ಕು ಲೀಟ್ರ್ ಆಗಿದೆ. ನಾಲ್ಕು ಲೀಟ್ರಿಗಿಂತ ಜಾಸ್ತಿನೇ ಕುಡಿದಿದ್ದೀನಿ. ಇನ್ನೂ ಮಲ್ಕೊಳೋವರೆಗೂ ಇನ್ನೊಂದು ಲೀಟ್ರ್ ಕುಡಿತೀನಿ. ಸೊ ಅಲ್ಲಿಗೆ ಐದು ಲೀಟ್ರ್ ಕುಡ್ದಂಗೆ ಆಗುತ್ತೆ ಇವತ್ತು. ಫೈನಲಿ ಎಲ್ಲ ಟಾಸ್ಕು ಕೂಡ ಕಂಪ್ಲೀಟೆಡ್ಡು. ಯಾಕೆಂದರೆ ಬೆಳಗ್ಗೆ ಎಕ್ಸಸೈಸು, ಆಮೇಲೆ ಓದ್ಕೊಳ್ಳೋದು ಜಸ್ಟ್ ಆಯಿತು, ಆಮೇಲಿಂದ ನೀರು, ಆಮೇಲೆ ಎಲ್ಲೂ ಫಾಸ್ಟ್ ಫುಡ್ ಅಂತೂ ಮುಟ್ಟಕ್ಕೆ ಹೋಗಿಲ್ಲ ಬಿಡ್ರಿ. ಆಮೇಲೆ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋನ ಇವಾಗ ತೆಕ್ಕೋಬೇಕು.
ಇದು ನನ್ನ ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ ದಿನ ಐದು. ಇವತ್ತು ಐದನೇ ದಿನ ಗುರು, the seventy five days hard ಚಾಲೆಂಜ್ನ ದಿನ ಐದನೇದು. ಸೊ ಪ್ರೂಫ್ಗಾಗಿ ಬೇಕಲ್ಲ ಗುರು ಫೋಟೋ, ಅದಕ್ಕಾಗಿ ನಾವು ಒಂದು ಫೋಟೋ ತೆಕ್ಕಬೇಕು.
ಇವತ್ತಿನ ರಾತ್ರಿ ಡಯಟು ರಾಗಿ ರೊಟ್ಟಿ, ಚಪಾತಿ, ಬೆಂಡೆಕಾಯಿ ಚಟ್ನಿ, ಕಾಯಿ ಚಟ್ನಿ, ಮೊಸರು, ಟಮಾಟೆಕಾಯಿ ಚಟ್ನಿ. ಇವತ್ತೇನು ವೆರೈಟಿ ವೆರೈಟಿ ಮಾಡಿಬಿಟ್ಟಾರ. ನಾಲ್ಕು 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 ಥರದ್ದು ಮತ್ತು ಎರಡು ಥರದ್ದು ರೊಟ್ಟಿ ಚಪಾತಿ ಎಲ್ಲ ಮಾಡವ್ರ. ಇವಾಗ ಫುಲ್ಲು ತಿನ್ನೋದೆ. ಇವತ್ತು ದಿನ ಐದು, ಸೆವೆಂಟಿ ಫೈವ್ ಡೇಸ್ ಹಾರ್ಡ್ ಚಾಲೆಂಜಿನ ದಿನ ಐದು ಇವತ್ತು ಕಂಪ್ಲೀಟ್ ಆಗಿದೆ. ಎಲ್ಲ ಐದು ಟಾಸ್ಕ್ಗಳನ್ನು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಫೋಟೋ ತೆಕ್ಕೊಂಡಿರೋದು, ಊಟ ಮಾಡಿರೋದು, ಪ್ರೂಫು ಎಲ್ಲ ಹಾಕಿದ್ದೀನಿ ನೋಡ್ರಪ್ಪ. ಸೊ ಇವತ್ತು ಸ್ವಲ್ಪ ವಿಡಿಯೋ ಕಮ್ಮಿ ಇದೆಯಲ್ಲ ಗುರು, ಯಾಕೆ ಅಂತೀರಾ? ಸೊ ತೋರಿಸಿದ್ದೀನಿ, ಎಷ್ಟಲ್ಲಿ ತೋರಿಸ್ಲಿ ಗುರು, ಎಲ್ಲೂ ಹೊಸ ಜಾಗಕ್ಕೆ ಹೋಗಿಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ದಿನಗಳಲ್ಲಿ ಇನ್ನು ಕಾಲೇಜು ಅದು ಇದು ಎಲ್ಲನೂ ಶುರು ಆಗಿಲ್ಲ. ಸೊ ಕಾಲೇಜ್ ಶುರು ಆದಮೇಲೆ ಡೈಲಿ ಹೊಸ ಹೊಸ ಕಂಟೆಂಟ್ಗಳನ್ನ ಹಾಕೋದಂತೆ. ಸದ್ಯಕ್ಕೆ ಇದು day five. So day five ಬರೀ ನಾನು ತೋಟಕ್ಕೆ ಹೋಗೋದು ಮನೆ ಬರೋದು, ತೋಟಕ್ಕೆ ಹೋಗೋದು ಮನೆ ಬರೋದು, ಇದೇ ಇರೋದು ಗುರು ನನ್ನ ಲೈಫ್ ಸ್ಟೈಲಲ್ಲಿ. ಸದ್ಯಕ್ಕೆ ನಾನು ಯಾವುದೇ ಹೊಸ ಜಾಗಕ್ಕೂ ಕೂಡ ಹೋಗಿಲ್ಲ. ಸೊ ಹೊಸದುರ್ಗ ಕಾಲೇಜ್ಗೆ ಹೋಗ್ಬಿಟ್ರೆ ಅಂತೂ ಫುಲ್ ಕಂಟೆಂಟು, ಯಾಕೆಂದರೆ ಡೈಲಿ ಅಲ್ಲೇ ಅಡ್ಡಾಡೋದು ಮತ್ತು ಕಾಲೇಜು ಕೂಡ ಅಲ್ಲೇ ಇರೋದು. ಹಂಗಾಗಿ ಸೊ ಇವಾಗ ಸದ್ಯಕ್ಕೆ ನಾನು ಎಲ್ಲೂ ಹೋಗೂ ಇಲ್ಲ. ಸೊ ದುರ್ಗಕ್ಕೆ ಹೋಗ್ಬೇಕಾಗಿತ್ತು, ನಾನು ಹೇಳಿದ್ನಲ್ಲ ವಿ ಜಿ ಕೆ ಮಲ್ಕೊಂಬಿಟ್ಟವನೆ, ಹಂಗಾಗಿ ಇನ್ನೇನು ಒಬ್ಬನೇ ಹೋಗೋಂಗಾಗಲಿಲ್ಲ, ಅದಕ್ಕಾಗಿನೇ ಹೋಗಿಲ್ಲ. ಸೊ ಹಾಗಾಗಿ ಗೆಳೆಯರೇ, ಇದು Day five. ಸಬ್ಸ್ಕ್ರೈಬ್ ಆಗಿಲ್ದಾರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಪ್ಪ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಅಂದರೆ ಗಂಟೆ ಬಟನ್ ಒತ್ತಿ ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ಹಾಕುವಂಥ ವೀಡಿಯೋಸ್ದು ನೋಟಿಫಿಕೇಶನ್ಸ್ ಬರುತ್ತೆ. So daily seventy five days hard ಚಾಲೆಂಜ್ನ video daily ಬೆಳಗ್ಗೆ ಆರು ಗಂಟೆಗೆ ಬರ್ತಾ ಇರುತ್ತೆ. ಚೆಕ್ಔಟ್ ಮಾಡಿ, ಮಿಸ್ ಮಾಡದೆ ನೋಡಿ, ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿರಿ. ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಮಾಡಿರಿ. ಸೊ ಏನಿದು seventy five days hard challenge, ಈ seventy five days hard challenge ನಾವು ಮಾಡಿದೆ ಹೆಂಗೆ, ಇದರ ರೂಲ್ಸ್ ಏನಂತ ನಿಮಗೆ ಗೊತ್ತಾಗಬೇಕಾ? ಆಲ್ರೆಡಿ ಒಂದು ವೀಡಿಯೋನ ಮಾಡಿದ್ದೀನಿ. ಸೊ ಆ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಗೆಳೆಯರೆ, ಆ ವಿಡಿಯೋ ನೋಡ್ಬಿಟ್ಟು ನೀವು ಕೂಡ seventy five days hard ಚಾಲೆಂಜ್ನ ತಿಳ್ಕೊಬೋದು. ಅದ್ರ ಬಗ್ಗೆ ಏನೇನು ಬೇಕು ಮಾಹಿತಿ ಎಲ್ಲ ಕೂಡ ಹೇಳಿದ್ದೀನಿ. ಆ ವಿಡಿಯೋ ನೋಡಿ ನೀವು ಕೂಡ ತಿಳ್ಕೊಳ್ರಿ seventy five days hard challenge ಅಂದರೆ ಏನು ಅಂತ. ಓಕೆ, ಈ ವಿಡಿಯೋನ ಅಲ್ಲಿವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thanks for watching. ಇನ್ನೊಂದು ಲಾಸ್ಟ್ ಹೇಳಬೇಕು, ಇನ್ನೊಂದು ಮಾಹಿತಿ. ಸೊ ತುಂಬ ಜನ ಗೇಮಿಂಗ್ ಚಾನಲ್ ನಿಲ್ಲಿಸಿದೆಯಲ್ಲ ಗುರು ಅಂತ ಕೇಳ್ತಿದ್ರ. ಗೇಮಿಂಗ್ ಚಾನಲಲ್ಲಿ ನಾಳೆಯಿಂದ ವೀಡಿಯೋಸ್ ಬರುತ್ತೆ. ಸೊ ನಾಳೆ ವೀಡಿಯೋನ ರೆಡಿ ಮಾಡ್ತಿದ್ದೀನಿ. ಸೊ ನಾಳೆ ಗೇಮ್ನ ಡೌನ್ಲೋಡ್ ಮಾಡಿ, ಅದು ಎಷ್ಟಾರ ಕಷ್ಟ ಆಗಲಿ ಸ್ಟೋರೇಜ್ ಹೆಂಗಾರ ಮಾಡಿ ಮೇಂಟೈನ್ ಮಾಡಿ ನಾಳೆ ವೀಡಿಯೋನ ರೆಡಿ ಮಾಡ್ತೀನಿ. ಸೊ ನಾಡಿದ್ದು ಬೆಳಗ್ಗೆಯಿಂದ ವೀಡಿಯೋಸ್ ಬರ್ತವೆ ಗೇಮಿಂಗ್ ಚಾನಲಲ್ಲಿ, ಅಂದರೆ ಸಿ ಜಿ ಕೆ ಚಾನಲಲ್ಲಿ ವೀಡಿಯೋಸ್ ಬರ್ತವೆ. ತುಂಬ ಜನ ಈ ಅಪ್ಡೇಟ್ಗಾಗಿ ಕಾಯ್ತಿದ್ರಿ, ಯಾವಾಗ ಗುರು ವೀಡಿಯೋ ವೀಡಿಯೋನ ಹಾಕ್ತಿಲ್ಲ ಅಂತಂದು. ವೀಡಿಯೋಸ್ ಹಾಕ್ತೀನಿ ನಾಳೆ, ಏನಾರು ಆಗಲಿ ಡೇ ಸಿಕ್ಸು ನಾಳೆ ನಾಳೆಯಿಂದ ರೆಡಿ ಮಾಡ್ತೀನಿ ವೀಡಿಯೋಗಳನ್ನ. ಡೈಲಿ ಸಿ ಜಿ ಕೆ ಚಾನಲಲ್ಲಿ ವೀಡಿಯೋಸ್ ಬರ್ತವೆ, ಮಿಸ್ ಮಾಡದೆ ನೋಡಬೇಕಷ್ಟೇ. ನೋಡೋದು ನಿಮ್ಮ ಕೆಲಸ, ಮಾಡೋದು ನಮ್ಮ ಕೆಲಸ, ಓಕೆನಾ? Okay friends, thanks for watching. ನಮಸ್ಕಾರ, ಸಿಗೋಣ ಡೇ ಸಿಕ್ಸ್ ವಿಡಿಯೋದಲ್ಲಿ. ಸೊ ಇದು ಕೂಡ ಬೆಳಗ್ಗೆ ಆರು ಗಂಟೆಗೆ ಬರುತ್ತೆ, ನೋಡಿ ಎಂಜಾಯ್ ಮಾಡಿ.